ನಮಸ್ಕಾರ, ಎಸ್ ವಿ ಕೆ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಮನೆ ಮನೆಗೂ ಪೊಲೀಸ್ ಕಾರ್ಯಕ್ರಮ, ಪೊಲೀಸ್ ಸಿಬ್ಬಂದಿಯಿಂದ ಪ್ರಚಾರ ವೇದಿಕೆ. ಗುಡಿಬಂಡೆ ತಾಲೂಕು ಸೋಮೇನಹಳ್ಳಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್, ಚಿಕ್ಕಬಳ್ಳಾಪುರ ಉಪವಿಭಾಗ ಗುಡಿಬಂಡೆ ಹಾಗೂ ಪೆರೇಸಂದ್ರ ಪೊಲೀಸ್ ರವರ ವತಿಯಿಂದ ಮನೆ ಮನೆಗೂ ಪೊಲೀಸ್ ಭೇಟಿ ಅಥವಾ ಮನೆ ಮನೆಗೆ ಪೊಲೀಸ್ ಎಂಬುದು ಒಂದು ಪೊಲೀಸ್ ಕಾರ್ಯಕ್ರಮವಾಗಿದ್ದು, ಇದರ ಅಡಿಯಲ್ಲಿ ಪೊಲೀಸರು ಸಾರ್ವಜನಿಕರ ಮನೆಗಳಿಗೆ ಭೇಟಿ ನೀಡಿ ಅವರಿಗೆ ವಿವಿಧ ಕಾನೂನುಗಳು ಮತ್ತು ತುರ್ತು ಸಹಾಯವಾಣಿ ಸಂಖ್ಯೆಗಳ ಬಗ್ಗೆ ಮಾಹಿತಿ ನೀಡುತ್ತಾರೆ. ಈ ಕಾರ್ಯಕ್ರಮವು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಮತ್ತು ಪೊಲೀಸ್ ಸಾರ್ವಜನಿಕರ ನಡುವಿನ ಬಾಂಧವ್ಯವನ್ನು ಬಲಪಡಿಸುವ ಉದ್ದೇಶವನ್ನು ಹೊಂದಿದೆ. ಈ ಕಾರ್ಯಕ್ರಮದಲ್ಲಿ ವರಿಷ್ಠಾಧಿಕಾರಿಗಳು ಕುಶಾಲ್ ಚೌಕ್ಸೇರ್ ರವರು ಮಾತನಾಡಿ, ಮನೆ ಮನೆಗೂ ಪೊಲೀಸ್ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಪ್ರಾರಂಭವಾಗಿದೆ. ಪೊಲೀಸ್ ಎಂಬ ಭಯ ಬೇಡ, ನಾವು ನಿಮ್ಮ ರಕ್ಷಣೆಗೆ ಇರುವುದು. ನಮ್ಮ ಪೊಲೀಸ್ನವರು ಮನೆ ಮನೆಗೂ ಬಂದು ನಿಮ್ಮ ಬಳಿ ಮಾತನಾಡುತ್ತಾರೆ. ಯಾವುದೇ ಸಮಯದಲ್ಲಿ ಆಗಲಿ ಧೈರ್ಯವಾಗಿ ನಿಮಗೆ ಆಗಿರುವ ತೊಂದರೆಗಳ ಬಗ್ಗೆ ನಮ್ಮ ಪೊಲೀಸ್ರವರ ಬಳಿ ಹಂಚಿಕೊಳ್ಳಬಹುದು. ಮದ್ಯಪಾನ ಮಾಡುವುದು, ಡ್ರಗ್ಸ್ ಮಾಡುವುದು ಇಂತಹ ಚಟುಗಳು ಇದ್ದರೆ ಬಿಡುವುದು ಒಳ್ಳೆಯದು ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ಅಧಿಕಾರಿಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಪಂಚಾಯತಿ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಹಾಗೂ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಮುಂತಾದವರು ಭಾಗವಹಿಸಿದ್ದರು. ವರದಿಗಾರರು ಜೆಎನ್ ಕೃಷ್ಣಾರೆಡ್ಡಿ, ಚಿಕ್ಕಬಳ್ಳಾಪುರ.
ಒಂದು ಅರ್ಥ ಮಾಡ್ಕೊಳ್ಳಿ, ಈ ದೇಶದಲ್ಲಿ ಯಾವುದೇ ಒಂದು ರಜೆ ಇಲ್ಲದೆ, ಮಕ್ಕಳು ಮತ್ತು ಹೆಂಡತಿ ಇಲ್ಲದೆ ಟ್ವೆಂಟಿ ಫೋರ್ ಇಂಟು ಕೆಲಸ ಮಾಡ್ತಕ್ಕಂಥದ್ದು ಅಂತಂದ್ರೆ ನಮ್ಮ ಪೊಲೀಸ್ ಮತ್ತು ಸೈನ್ಯ ಅನ್ನೋದನ್ನ ನಾವು ಗೌರವ ಇಟ್ಕೊಳ್ಬೇಕಾಗ್ತದೆ. ಅವರು ನಮಗಾಗಿ ಇರ್ತಕ್ಕಂಥವ್ರು. ತಕ್ಷಣ ನೀವೇನೇ ಸಮಸ್ಯೆಗಳು ಬಂದಾಗ ಈಗಾಗಲೇ ಇದರಲ್ಲಿರ್ತಕ್ಕಂಥ ಕರಪತ್ರದಲ್ಲಿರ್ತಕ್ಕಂಥ ದೂರವಾಣಿಗಳನ್ನು ಉಪಯೋಗಿಸಿಕೊಂಡು ಅದನ್ನ ಸದುಪಯೋಗ ಪಡಿಸಿಕೊಂಡು ಒಂದು ಪೊಲೀಸ್ಗೆ ಹೆಂಗಪ್ಪ ಗೌರವ ಕೊಡೋದು ಅಂತಂದ್ರೆ, ಒಂದು ಊರಲ್ಲಿ ಕೇಸುಗಳು ಎಷ್ಟು ಕಡಿಮೆ ಇದ್ರೆ ಅಷ್ಟು ಗೌರವ ಆ ಗ್ರಾಮಕ್ಕೆ ಬರ್ತದೆ ಅನ್ನುವುದನ್ನ ನಾವು ನೆನಪಿಟ್ಕೊಳ್ಬೇಕಾಗ್ತದೆ.
ಈ ಒಂದು ಕಾರ್ಯಕ್ರಮವನ್ನು ಕುರಿತು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗ್ತಂಥ ಎಲ್ಲ ಗಣ್ಯರೇ ಮತ್ತು ಸೋಮೇನಹಳ್ಳಿ ಉರ್ದು ಎಲ್ಲ ಪ್ರಿಯ ನಾಗರಿಕರೇ, ಮೊದಲನೇದಾಗಿ ನಾನು ಸ್ವಲ್ಪ ಲೇಟಾಗಿ ಬಂದಿದ್ದೀನಿ ಬೇರೆ ಮೀಟಿಂಗ್ ಕಾರಣ ಬಗ್ಗೆ, ದಯವಿಟ್ಟು ಕ್ಷಮಿಸಿ. ತಾವು ಎಲ್ಲರೂ ಈ ಹೆಚ್ಚಿನ ಸಂಖ್ಯೆಯಲ್ಲಿ ಎಷ್ಟು ದೊಡ್ಡದು ಪ್ರೋಗ್ರಾಮ್ ಆಗ್ತಾ ಇದೆ, ತುಂಬ ಖುಷಿ ಇದೆ ನನಗೆ. ಇವತ್ತು ದಿನ ನಾವು ಈ ಡಿಸ್ಟಿಕಲ್ಲಿ ಎರಡು ಪ್ರೋಗ್ರಾ ಈ ಡಿಸ್ಟಿಕಲ್ಲಿ ನಡ್ತಾ ಇದೆ ಎರಡು ಪ್ರೋಗ್ರಾಮ್ದು ತಮ್ಮ ಊರಲ್ಲಿ ಚಾಲನೆ ಮಾಡ್ತಾ ಇದ್ದೀವಿ. ಬೇಸಿಕ್ಲಿ ಮನೆ ಮನೆಗೆ ಪೊಲೀಸ್ ಮತ್ತು ಇನ್ನೊಂದು ಪ್ರೋಗ್ರಾಮ್ ಮಾದರಿ ಪೊಲೀಸ್ ಗ್ರಾಮ. ಈ ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಮ್ ಉದ್ದೇಶ ಏನಿದೆ ಮತ್ತು ಹೇಗೆ ಸ್ಟಾರ್ಟ್ ಆಗಿದೆ, ಸ್ವಲ್ಪ ಆ ವಿಚಾರ ಬಗ್ಗೆ ಮಾತಾಡ್ತೀವಿ ತಮ್ಮೆಲ್ಲರ ಜೊತೆ. ಈ ಮನೆ ಮನೆಗೆ ಪೊಲೀಸ್ದು ಪ್ರೋಗ್ರಾಮ್ದು ಉದ್ದೇಶ ಏನಿದೆ, ನಾವು ಮೊದಲಿಂದ ನೋಡ್ತಾ ಇರ್ತೀವಿ, ಸುಮಾರು ಟೈಮ್ಸ್ ಪಬ್ಲಿಕ್ಗೆ ಏನಾದರೂ ತೊಂದರೆ ಇದೆ, ಜನಗೇನು ಸಮಸ್ಯೆ ಆಗಿದೆ, ಪೊಲೀಸ್ ಹತ್ರ ಹೋಗಬೇಕು, ಪೊಲೀಸ್ಗೆ ಇದು ಕಂಪ್ಲೇಂಟ್ ಕೊಡೋಕ್ಕೆ ಹೋಗಬೇಕು, ಆ ಟೈಮ್ಗೆ ಸ್ವಲ್ಪ ಹಿಂಜಾರಿಕೆ ಬರ್ತಾ ಇದೆ, ಅವರು ಹೋಗೋಕ್ಕೆ ಸ್ವಲ್ಪ ಭಯ ಬರ್ತಾ ಇದೆ, ಪೊಲೀಸಿಂದ ಸ್ವಲ್ಪ ಭಯ ಇದೆ, ಈ ಕಾರಣ ಬಗ್ಗೆ ಸ್ಟೇಷನ್ಗೆ ಹೋಗ್ತಾ ಇಲ್ಲ. ಅಥವಾ ಬೇರೆ ಜನದು ವೇಟ್ ಮಾಡ್ತಾರೆ ಕಿ ಯಾರು ಮುಖಂಡರ ಜೊತೆ ಅಥವಾ ಯಾರಿಗೆ ಪೊಲೀಸ್ ಜೊತೆ ಪರಿಚಯ ಇದೆ ಅವರ ಜೊತೆಗೆ ಹೋಗ್ತೀವಿ ನಾವು ಪೊಲೀಸ್ ಸ್ಟೇಷನ್ಗೆ. ಸೊ ಆ ಉದ್ದೇಶದಿಂದ ಕಿ ಪೊಲೀಸ್ ಮೇಲೆ ಸ್ವಲ್ಪ ವಿಶ್ವಾಸ ಬರಬೇಕು, ಸ್ವಲ್ಪ ವಿಶ್ವಾಸ ಜಾಸ್ತಿ ಆಗಬೇಕು, ತಮ್ಮೆಲ್ಲರದು ಸಹಕಾರದಿಂದ ಈಸಿಯಾಗಿ ಪ್ರಾಬ್ಲಮ್ ಸಾಲ್ವ್ ಆಗಬೇಕು. ಆ ವಿಚಾರದಿಂದ ಈ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ ಮನೆ ಮನೆಗೆ ಪೊಲೀಸ್. ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಮಲ್ಲಿ ನಮ್ಮ ಪೊಲೀಸ್ ಸ್ಟೇಷನ್ದು ಆಫೀಸರ್ ಸಿಬ್ಬಂದಿ ನಿಮ್ಮ ಹತ್ರ, ನಿಮ್ಮ ಮನೆ ಹತ್ರ ಬರ್ತಾರೆ. ಮನೆ ಹತ್ರ ಬಂದು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾರೆ, ಏನಾದರೂ ಸಮಸ್ಯೆ ವಗೇರ ಇದೆ ಅದರ ವಿಚಾರ ಬಗ್ಗೆ, ನಿಮ್ಮದು ಏನಾದರೂ ಸಮಸ್ಯೆ ಇದೆ ಆ ವಿಚಾರ ಬಗ್ಗೆ ಮಾತಾಡ್ತಾರೆ, ಕಲೆಕ್ಟ್ ಮಾಡ್ತಾರೆ. ಅದನ್ನು ಬೇರೆ ಯಾವುದು ಥರದ್ದು ಸಮಸ್ಯೆ ಇದೆ ಅದನ್ನು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಇದು ಒಂದು ಉದ್ದೇಶ ಇದೆ. ಜೊತೆಗೆ ಈ ಥರದ್ದು ಪೋಸ್ಟರ್ಸ್ ರೆಡಿ ಮಾಡಿದ್ದಾರೆ, ಎಲ್ಲರ ಜೊತೆ ಅದನ್ನು ಶೇರ್ ಮಾಡ್ತಾರೆ. ಪೋಸ್ಟರ್ಸ್ ಅಲ್ಲಿ ಪೊಲೀಸ್ ಇಲಾಖೆದು ಎಸ್ಪೆಷಲಿ ಈ ಊರು ಪೆರೇಸಂದ್ರ ಪೊಲೀಸ್ ಸ್ಟೇಷನ್ಗೆ ಬರ್ತಾ ಇದೆ. ಪೆರೇಸಂದ್ರ ಪೊಲೀಸ್ ಸ್ಟೇಷನ್ದು ಸಬ್ ಇನ್ಸ್ಪೆಕ್ಟರ್ದು ನಂಬರ್, ಇನ್ಸ್ಪೆಕ್ಟರ್ದು ನಂಬರ್, ನಮ್ಮ ಜಿಲ್ಲಾ ಕಂಟ್ರೋಲ್ ಪೊಲೀಸ್ ಕಂಟ್ರೋಲ್ ರೂಮ್ದು ನಂಬರ್, ಅದೇ ಥರ ಮಹಿಳಾ ಸಹಾಯವಾಣಿ, ಮಕ್ಕಳ ಸಹಾಯವಾಣಿ, ಸೈಬರ್ ಕ್ರೈಮ್ ಹೆಲ್ಪ್ಲೈನ್ದು ನಂಬರ್, ಈ ಥರದ್ದು ಎಲ್ಲ ನಂಬರ್ಸ್ ಮೆನ್ಷನ್ ಇದೆ. ಸೊ ಇದು ಎಲ್ಲ ತಮ್ಮ ಎಲ್ಲರ ಜೊತೆ ಶೇರ್ ಮಾಡ್ತಾರೆ. ಒಂದೇ ಒಂದು ಉದ್ದೇಶ ಇದೆ ಮನೆ ಮನೆಗೆ ಪೊಲೀಸ್ದು ಅಂದರೆ, ನಾನು ಮೊದಲೇ ಕೂಡ ಹೇಳಿದ್ದೀನಿ ಕೆ ಪೊಲೀಸ್ ಮೇಲೆ ನಂಬಿಕೆ ಬರಬೇಕು ಪಬ್ಲಿಕ್.
ಆಟ ಜಾಸ್ತಿ ಆಗ್ತಾ ಇತ್ತು. ಆವಾಗ ನಮ್ಮ P S I Jagadish Reddy ಅವರ ಮಾರ್ಗದರ್ಶನ, ನಮ್ಮ ಪಂಚಾಯತ್ ವತಿಯಿಂದ ನಾವು ಕೂಡ ಸಿ ಸಿ ಕ್ಯಾಮ್ರಾ ಕೂಡ ಅಳವಡಿಸಿದ್ದೇವೆ. ಅವ್ರಿಗೆ ಸಿ ಸಿ ಕ್ಯಾಮ್ರಾಗಳು ಕೊಟ್ಟಿದ್ದೇವೆ. ಹೈಸ್ಕೂಲ್ ಕೂಡ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು, ನಮ್ಮ ಪಿ ಡಿ ಒ, ನಮ್ಮ ಸಿಬ್ಬಂದಿಗಳೆಲ್ಲ ಸೇರಿ ಹೈಸ್ಕೂಲ್ ಅಳವಡಿಸಿದ್ವಿ. ಮತ್ತು ಪೆರೇಸಂದ್ರ ಹೈವೇ ರೋಡ್ ಕಳ್ಳತನ ಜಾಸ್ತಿ ಆದಾಗ ನಾವು ಕೂಡ ಸಾಹೇಬರಿಗೆ ನಾವು ಕೈ ಜೋಡಿಸಿ, ಸರ್ ನಾವು ಪಂಚಾಯತಿಯಿಂದ ಕೊಡ್ತೀವಿ, ನೀವು ಒಂದು ಸಿ ಸಿ ಕ್ಯಾಮ್ರಾ ಅಳವಡಿಸಿ ಅಂತ ಹೇಳ್ಬಿಟ್ಟು ಅವ್ರು ಕೂಡ ನಾವು ಮಾತಾಡಿದ್ದೀವಿ. ಅವ್ರು ಇಂಥ ಟೈಮ್ ಇಲ್ಲ, ಎರಡು ಗಂಟೆಗೆ ಬರ್ತಾರೆ, ಒಂದು ಗಂಟೆಗೆ ಬರ್ತಾರೆ, ನಮ್ಗೆ ಗೊತ್ತಾಗೋದೇ ಇಲ್ಲ. ಸಬ್ ಇನ್ಸ್ಪೆಕ್ಟ್ರು ಅಷ್ಟೊಂದು ದಕ್ಷತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ನಮಗೆ ಒಬ್ಬ ಎ ಎಸ್ I ಮುರಳಿ ಅವ್ರನ್ನು ಮತ್ತು ನಾಲ್ಕೈದು ಜನ ನಮ್ಮ ಪೊಲೀಸ್ ಅವ್ರನ್ನ ನಮಗೆ ಕೊಡಬೇಕು. ದಯವಿಟ್ಟು ನಿಮ್ಮ ಮೇಲೆ ನಾವು ತಮ್ಮ ನಂಬಿಕೆ ಇದೆ. ಇದುವರೆಗೂ ಯಾವ I I P S ಮತ್ತು ಯಾರೂ ನಮಗೆ ಸೋಮನಹಳ್ಳಿ ಭೇಟಿ ಕೊಟ್ಟಿಲ್ಲ. ಮೊಟ್ಟ ಮೊದಲ ಸಾರಿ ತಾವು ಭೇಟಿ ಕೊಟ್ಟಿದ್ದೀರಿ. ನಿಮಗೆ ನಾವು ಚಿರಋಣಿ ಆಗಿರ್ತೇವೆ. ದಯವಿಟ್ಟು ನಮ್ಮ ಅಹವಾಲನ್ನು ಸ್ವೀಕರಿಸಿ ನಮಗೆ ಆದಷ್ಟು ಬೇಗ ನಮಗೆ ಹೊರಟಾಣೆ ಮತ್ತು ಇಲ್ಲ ಡಾಲರ್ ಅದು ಲೇಟ್ ಆದರೂ ಕೂಡ ನಮಗೆ ಒಂದು ಪೊಲೀಸ್ ಔಟ್ ಪೋಸ್ಟ್ ಲೇಟ್ ಆದರೂ ಕೂಡ ಒಬ್ಬ ಎ ಎಸ್ ಐ ನಾಲ್ಕೈದು ಪೊಲೀಸ್ ನಿಯೋಜನೆ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಯಾಕಂದ್ರೆ ನಮ್ಮ ಶಿವಕುಮಾರ್ ಸರ್ ಇದ್ದಾಗ ವಾರಕ್ಕೆ ಎರಡು ಮೂರು ಸಲ ವಾರಕ್ಕೆ ಎರಡು ಸಲ ಎರಡು ಮೂರು ಸಲ ಬಂದು ಈ ಶಾಲೆ ಆಗಲಿ, ಯಾವ ಇದು ಪೋಕ್ಸೋ ಬಗ್ಗೆ ಆಗಲಿ ಅವೇರ್ನೆಸ್ ಮಾಡ್ತಾ ಇದ್ರು. ನಾನು ಅವ್ರನ್ನೂ ಮತ್ತು ಅವ್ರನ್ನ ಹೋದ ಸಲ ನಾವು ಇನ್ವೈಟ್ ಮಾಡಿದ್ವಿ ಇಲ್ಲ ಜಾತ್ರೆಗೆ. ಇಲ್ಲಿ ಗಂಗಮ್ಮನ ಜಾತ್ರೆ ನಡೀತಾ ಇದ್ರು, ಹತ್ತು ಹದಿನೈದು ಸಾವಿರ ಜನ ಸೇರ್ತಾ ಇದ್ರು. ಕಾರಣಾಂತರಗಳ ಜ ಶ್ರೀನಿವಾಸ ಸಾಗರದಲ್ಲಿ ಏನೋ ಒಂದು ಇನ್ಸಿಡೆಂಟ್ ನಡೀತಿದೆ, ನಾನು ಅಲ್ಲಿ ಬರೋಕ್ಕಾಗಲ್ಲ ಅಂತ ಹೇಳಿದಾಗ ನಮಗೆ ನೋವಾಯ್ತು. ಪಾಪ ಅವರಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಬಿಡುವಿರೋದಿಲ್ಲ. ಅದಕ್ಕೋಸ್ಕರ ನಮಗೆ ನಾವು ಕೂಡ ರೂಢಿಯಾಗಿ ಇವತ್ತು ಕೂಡ ನಾವು ಮರೆಯಲ್ಲ ಅವ್ರ ಕೆಲಸ, ಅವ್ರ ಕೆಲಸ ಕಾರ್ಯ ಹಂಗಿದೆ. ಅವರಿದ್ದಾಗ ಕೂಡ ಚೆನ್ನಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವರು ನಮ್ಮ ಸಾರ್ವಜನಿಕರಿಗೆ ಮೆಚ್ಚುಗೆ ಪಾತ್ರರಾಗಿದ್ದಾರೆ ನಮ್ಮ ಸೋಮೇನಹಳ್ಳಿಗೆ ನಮ್ಮ ಶಿವಕುಮಾರ್ ಸರ್ ಕೂಡ. ಅದೇ ರೀತಿ ಕೂಡ ಜಗದೀಶ್ ಶೆಟ್ಟಿ ಸಾಹೇಬರು ಕೂಡ, ಅವ್ರ ಸಿಬ್ಬಂದಿ ಕೂಡ ನಮಗೆ ಒಳ್ಳೆ ಕೆಲಸ ಎಲ್ಲ ಸಾರ್ವಜನಿಕರಿಗೆ. ಈಗ ಯಾರು ನೀವು ಬೀಟ್ ಪೊಲೀಸ್ ಆಗಲಿ, ಶ್ರೀನಿವಾಸ್ ಆಗಲಿ, ಎ ಎಸ್ ಐ ಮುರಳಿ ಅವರು gudibande ನಮ್ಮ ಸಾಹೇಬರು ಇನ್ಸ್ಪೆಕ್ಟರ್ ಇದ್ದಾಗ ಕೂಡ ಇದ್ರು. ಇವರೆಲ್ಲ ತುಂಬಾ ನಮ್ಮ ಕಾರ್ಯ ಆಗ ನಮ್ಮ ನಮಗೆಲ್ಲ ಆತ್ಮೀಯರಾಗಿ ಸಣ್ಣ ಪುಟ್ಟದ ಅವ್ರು ಇಲ್ಲೇ ಸಾಲ್ವ್ ಮಾಡಿ ಕಳಿಸ್ತಾ ಇದ್ರು. ನಮ್ಮ ಎಸ್ ಪಿ ಸಾಹೇಬ್ರ ಗಮನಕ್ಕೆ ತರ್ತಾ ಇದ್ದೀವಿ. ಈಗ ನಮ್ಗೆ ಒಬ್ಬ ಎ ಎಸ್ ಐ, ನಾಲ್ಕು ಜನ ಪೊಲೀಸ್ ಆದರು ಹೋಬಳಿ ಕೇಂದ್ರ ಸ್ವಾಮಿ, ಅವ್ರು ಉಳ್ಕೊಳ್ಳೋಕೆ ಕೂಡ ನಾವು ವಸತಿಯನ್ನು ನಾವು ನೀಡಿಸ್ತೀವಿ. ದಯವಿಟ್ಟು ನಮ್ಮ ಸೋಮೇನಹಳ್ಳಿಗೆ ಒಂದು ಪೊಲೀಸ್ ವರ್ತಾಣೆ ಬೇಕು. ಯಾಕಂದ್ರೆ ನಾವು ಸೌಲಭ್ಯ ವಂಚಿತ, ಇಲ್ಲಿ ಆಸ್ಪತ್ರೆ ಇಲ್ಲ, ಪ್ರಥಮ ಚಿಕಿತ್ಸೆ ಆಸ್ಪತ್ರೆ ಇಲ್ಲ, ಮತ್ತು ಪೊಲೀಸ್ ಔಟ್ ಪೋಸ್ಟ್ ಇಲ್ಲ. ನಮ್ಮ ರೈತರು ತುಂಬಾ ತೊಂದರೆ ಆಗ್ತದೆ.